ಯಾರಪ್ಪ ಅಂತಂತಂದ್ರ ಗುರು. ನಮ್ಮನ್ನ ಮ್ಯಾಲೆ ಕಳಿಸಬೇಕಾದ್ರೆ ಈ ಎಲ್ಲ ಅವಗುಣಗಳನ್ನ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳ ಅವಗುಣಗಳನ್ನ ಸ್ವಚ್ಛ ಮಾಡಿ ಸೀದಾ ಮಾಡಿ ನಿಂದ್ರಿಸಿದಾಗ ದೇವರು ನಮ್ಮನ್ನ ಒಪ್ಪುವಂತಾನ ಅನ್ನೋದನ್ನ ಈ ನಮ್ಮನ್ನ ಅವನ್ನೆಲ್ಲ ಗುಣಗಳನ್ನ ತ್ಯಜಿಸಿ ಸ್ವಚ್ಛ ಮಾಡಿ ಕಳಿಸವ ಯಾವ ಗುರು ಅಂತಂದ್ರ ನಮ್ಮ ಹೆಬ್ಬಳ್ಳಿ ಅಜ್ಜ. ಈ ಅಜ್ಜನ ಆಶೀರ್ವಾದ ನಮಗೆ ಯಾವಾಗ ಸಿಗುತ್ತಂತಂದ್ರೆ ನಾವು ಅವನ ಪ್ರೀತಿಗೆ ಪಾತ್ರರಾದಾಗ, ಆತನ ವಕ್ರ ದೃಷ್ಟಿ ಬಿತ್ತು ಅಂತಂದ್ರೆ ನಾವು ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ. ಆತನ ಕೃಪಾ ದೃಷ್ಟಿ ಬಿದ್ದಾಗ ಮಾತ್ರ ನಾವು ನೀವು ಪಾವಡರಾಗ್ತೀವಿ. ಆದ್ರಿಂದ ಇಲ್ಲಿ ಅಜ್ಜನಿಗೆ ಕಣ್ಣಿಗೆ ನಾಟುವಂಗ ಗಲಾಟೆ ಮಾಡೋದಾಗ್ಲಿ, ಏನಾದರೂ ಅವ್ಯವಹಾರ ಮಾಡೋದಾಗ್ಲಿ ಮಾಡಿದ್ರೆ ನಾವು ಅವನ ಪಾ ಕೃಪಾದೃಷ್ಟಿಗೆ ಪಾತ್ರ ಆಗೋದಿಲ್ಲ. ಇಂದಿಲ್ಲ ನಾಳೆ ನಮಗೆ ಅಜ್ಜನ ಆಶೀರ್ವಾದ ಆಗೇ ಆಗುತ್ತೆ ಅನ್ನೋ ಬಲವಾದ ನಂಬಿಕೆ ಇದ್ರೆ ಮಾತ್ರ ನಾವು ನೀವು ಉದ್ಧಾರ ಆಗಕ್ಕೆ ಸಾಧ್ಯ ಐತಿ. ಈ ಹೆಬ್ಬಳ್ಳಿ ಅಜ್ಜನ ಮಂದಿರ ಏನೈತಲ್ಲ, ಸಕಲ ಜೀವಿಗಳ, ಸಕಲ ಜಾತಿಗಳ, ಸಕಲ ಧರ್ಮದ ಶಾಂತಿಯ ತೋಟ ಅಂತ ಯಾವ್ದಾದ್ರು ಐತಿಯಪ್ಪ ಅಂತಂದ್ರೆ ಅದು ಹೆಬ್ಬಳ್ಳಿಯ ಹೆಬ್ಬಳ್ಳಿ ಅಜ್ಜನ ದರ್ಗಾ. ಇಲ್ಲ ಜಾತಿ ಇಲ್ಲ, ಧರ್ಮ ಇಲ್ಲ, ಬಡವ ಶ್ರೀಮಂತ ಅನ್ನೋ ಭೇದ ಇಲ್ಲ. ಗುಲ್ಬರ್ಗಾದ ಬಂದೇ ನವಾಜಿಗೆ ಹೋದಂಗ ಈ ಹೆಬ್ಬಳ್ಳಿ ಅಜ್ಜನ ದರ್ಗಾಕ್ಕೆ ಬಂದ್ರೆ, ಶಿರಹಟ್ಟಿಯ ಫಕೀರ್ ಸ್ವಾಮಿಯ ಮಠಕ್ಕೆ ಹೋದಂಗ ಈ ಹೆಬ್ಬಳ್ಳಿ ಅಜ್ಜನ ಧರ್ಮಕ್ಕೆ ಈ ಜಾಗಕ್ಕೆ ಬಂದ್ರ, ಇಂಥ ಸರ್ವ ಧರ್ಮಗಳ ಒಂದು ತಾಣ ಯಾವ್ದಾದ್ರು ನಮ್ಮ ಭಾಗದಾಗ ಇತ್ತಂದ್ರ ಅದು ಹೆಬ್ಬಳ್ಳಿ ಅಜ್ಜನ ಮಂದಿರ ಅಂತ ಹೇಳಕ್ಕೆ ನಾನು ಕೈ ಎತ್ತಿ ಹೇಳ್ತೇನೆ. ನಮ್ಮ ಈ ಕರುನಾಡಿನಲ್ಲಿ ಮೂರು ಮುತ್ತು ರತ್ನಗಳು ಆಗುವುದು ನಿನ್ನೆ ಮೊನ್ನೆ ಮೊನ್ನೆವರೆಗೂ. ಅದು ಯಾವುದಪ್ಪ ಅಂತಂದ್ರೆ ಆಡಂಬರದ ಜೀವನ ನಡೆಸಲಿಲ್ಲ, ಟಿವಿ ಮುಂದೆ ಕುಂತು ರೊಕ್ಕ ತಗೊಂಡು ಭವಿಷ್ಯವನ್ನ ಹೇಳಲಿಲ್ಲ, ಹಣಕ್ಕಾಗಿ ಎಂದೂ ಆಸೆಯನ್ನ ಮಾಡಲಿಲ್ಲ. ಆ ಮುತ್ತುಗಳು ಯಾವುದು ಅಂದ್ರೆ, ಒಂದನೆಯ ಮುತ್ತು ಅಂದ್ರೆ ಅದು ವಿಜಯಪುರದ ಸಿದ್ದೇಶ್ವರ ಶ್ರೀಗಳು. ಅವರು ಎರಡನೆಯ ಮುತ್ತು ಅಂದ್ರೆ ಅವರು ಗದುಗಿನ ಪುಟ್ಟರಾಜ ಗವಾಯಿಗಳು. ಮತ್ತೆ ಮೂರನೇ ಮುತ್ತು ಅಂದ್ರೆ ಬಾಗಲಕೋಟೆಯ ಮೌನ ತಪಸ್ವಿ ಮೌನ ಲಡ್ಡು ಮುತ್ತೆ ಅಂತಕ್ಕಂಥ ಮೂರನೆಯ ಮುತ್ತುಗಳನ್ನು. ಈ ಮುತ್ತು ರತ್ನಗಳ ನಮ್ಮೂರಿಗೆ ಬರ್ಲಿ ನಮ್ಮೂರಿಗೆ ಬರ್ಲಿ ಅಂತ ಎಷ್ಟೋ ಜನ ಜಾತಕ ಪಕ್ಷಿ ಅಂತ ಕಾಯ್ದು ಕುಳಿತಿದ್ರು ಕೂಡ ಯಾವ ಊರಿಗೂ ಅವರು ಬರಲಿಲ್ಲ. ಆ ಮುತ್ತು ರತ್ನಗಳನ್ನ ಇದೇ ಜಾಗಕ್ಕೆ ತಂದು ನಮಗೆ ಭೇಟಿ ಮಾಡಿಸಿದಂತ ಮಹಾನ್ ಯೋಗಿ ಯಾರು ಇದ್ರೆ ಅವರು ಹೆಬ್ಬಳ್ಳಿ ಅಜ್ಜ.
ಆ ಅಜ್ಜನ ಕೃಪಾ ದೃಷ್ಟಿ ಇರಲಿಲ್ಲ ಅಂತಂದ್ರೆ ನಮಗೆ ಅವ್ರು ಭೇಟಿ ಆಗಾಕ ಸಾಧ್ಯನೇ ಇರಲಿಲ್ಲ. ಅಂತ ಒಂದು ಮುತ್ತು ರತ್ನವನ್ನ ತೋರಿಸಿದಂತ ಅಜ್ಜ ನಮ್ಮೆಲ್ಲರಿಗೂ ಮುಕ್ತಿ ಮಾರ್ಗವನ್ನ ತೋರಿಸುವುದಿಲ್ಲ ಅಂತ ಯಾವ ಗ್ಯಾರಂಟಿ ಅಂತ ಹೇಳ್ತೀವಿ. ಮುಕ್ತಿ ಮಾರ್ಗವನ್ನ ತೋರಿಸೇ ತೋರಿಸ್ತಾನ, ನಮಗೆ ನೀವು ಒಳ್ಳೆಯದನ್ನ ಮಾಡೇ ಮಾಡ್ತಾನ. ಆದ್ರೆ ಅಚಲವಾದ ಭಕ್ತಿಯನ್ನ ಅವನಲ್ಲಿ ಇಟ್ಟರೆ ಮಾತ್ರ ಅವನು ನಮಗೆ ಒಳ್ಳೆಯದನ್ನ ಮಾಡ್ತಾನ ಅಂತೇಳಿ ಈ ಒಂದು ವೇದಿಕೆ ಮುಖಾಂತರ ನಿಮ್ಮಲ್ಲಿ ಹೇಳ್ಕೊತಾ ಇದ್ದೀನಿ. ನಾವು ಯಾಕೆ ಸುಖವಾಗಿಲ್ಲ ಅಂತಂದ್ರ, ದೇವ್ರು ಬರುವಾಗ, ದೇವರು ನಮ್ಮನ್ನ ಇಲ್ಲಿ ಕಳಿಸುವಾಗ ಎಲ್ಲರ ಜೋಳಿಗ್ಯಾಗ ಸುಖ ಅನ್ನೋದನ್ನ ಇಟ್ಟ ಕಳಿಸಿರ್ತಾನ. ನಮ್ಮ ಜೋಳಿಗ್ಯಾಗ ಇದ್ದದ್ದು ನಾವು ನೋಡ್ಕೊಂತ ಇರುವುದಿಲ್ಲ. ಅವ್ರ ಜೋಳಿಗ್ಯಾಗ ಏನೈತಿ, ಇವ್ರ ಜೋಳಿಗ್ಯಾಗ ಏನೈತಿ ಅಂತ ಬೈಕಿ ಬೈಕಿ ನೋಡಿ ಅವ್ರಿಗಿಂತ ನಮ್ಗೆ ಕಮ್ಮಿ ಐತಿ ಅಂತ ತಿಳ್ಕೊಂಡ ನಾವು ಸಣ್ಣ ಸಣ್ಣಕ್ಕೆ ಹೊರತಾಗಿ ನಮ್ಮ ಭಯದಾಗ ನಾವು ಎಂದೂ ಇರೋದಿಲ್ಲ. ಆದ್ದರಿಂದ ನಾವು ನೀವು ಉದ್ಧಾರ ಆಗಬೇಕು ಅಂತಂದ್ರೆ ಆ ಅಜ್ಜನ ಕೃಪಾ ದೃಷ್ಟಿ ಯಾವಾಗ ನಮ್ಮ ಮೇಲೆ ಬೀರುತ್ತ ಅಲ್ಲಿವರೆಗೂ ನಾವು ಸುಖ ಅನ್ನೋದನ್ನ ಕಂಡುಕೊಳ್ಳಿಕ್ಕೂ ಸಾಧ್ಯವಿಲ್ಲ. ಆ ಸುಖ ಬೇಕು ಅಂತಂದ್ರೆ ಗುರುವಿನ, ದೇವರಿಗಿಂತ ದೊಡ್ಡವು ಯಾವಂದ್ರ ಗುರು ಅನ್ನೋದನ್ನ ಆಗಲೇ ಹೇಳಿದ್ದೀನಿ. ಗುರು ಅಂದ್ರೆ ತಾಯಿ ಇದ್ದಂಗ. ಆ ತಾಯಿ ಅಂತಂದ್ರೆ ಗುರು. ಆ ಗುರುವಿನ ನಮ್ಮ ನಿಮ್ಮೆಲ್ಲರ ಭಕ್ತಿ ಅವನ ಮೇಲೆ ಸದಾ ಇಡೋಣ ಅಂತ ಈ ಮೂಲಕ ಹೇಳ್ತೀನಿ. ಜನ್ಮ ಕೊಟ್ಟವರಿಗೆ ತಂದೆ ತಾಯಿ ಅಂತೀವಿ, ಕೈ ಹಿಡಿದವರಿಗೆ ಹೆಂಡತಿ ಅಂತೀವಿ, ಬೆನ್ನಿಂದ ಹುಟ್ಟಿದವರಿಗೆ ಅಣ್ಣ ತಮ್ಮ ಅಂತೀವಿ, ಅಕ್ಕ ತಂಗಿ ಅಂತೀವಿ. ಅವ್ರು ಕೂಡ ನಾವು ಕೊಡೋದು ತಗೊಳ್ಳೋದು ಮಾಡ್ತೀವಿ, ಇಸ್ಕೊಂತೀವಿ, ಮತ್ತೆ ಕೊಡ್ತೀವಿ. ಆದ್ರೆ ನಮ್ಮೊಂದಿಗೆ ಯಾವ ರಕ್ತ ಸಂಬಂಧನೂ ಇಲ್ಲದಂಗ, ಯಾವ ನೇರವಾದ ಸಂಬಂಧನೂ ಇಲ್ಲದಾಗ ಎಲ್ಲಿಯೋ ಹುಟ್ಟಿದವರನ್ನ, ಎಲ್ಲಿಯೋ ಬೆಳೆದವರನ್ನ ನನ್ನ ಬಂಧು, ನನ್ನ ಬಾಂಧವ, ನನ್ನ ಭಕ್ತ ಅಂತೇಳಿ ಆಶೀರ್ವಾದ ಮಾಡ್ತಾನಲ್ಲ, ಆ ಆ ಒಂದು ವ್ಯಕ್ತಿ ದೇವರಿಗಿಂತ ದೊಡ್ಡವ ಅಂತಕ್ಕಂಥ ಮಾತನ್ನ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಒಮ್ಮೆ ನಾನು ಅಲ್ಲಿ ಅಜ್ಜರ ಕಡೆ ಬಂದಾಗ ಒಬ್ಬ ಭಕ್ತನ ಮಾತಾಡೋದನ್ನ ಕೇಳಿದೆ ನಾನು. ಅಜ್ಜ, ನಾನು ಉದ್ಧಾರನ ಆಗುವಲ್ಲ, ಶ್ರೀಮಂತ ಆಗುವಲ್ಲ. ಆಗ ಅಜ್ಜ ಅಂದ, ನಿನಗೆ ಯಾವ್ದಾರ ಜಡ್ಡು ಐತೆನ ಅಂದ. ಯಾವ ಜಡ್ಡು ಇಲ್ರಿ. ನಿನಗೆ ಯಾರಿಗಾರ ಸಾಲ ಕೊಡ್ಬೇಕನ ಅಂದ. ಏನೂ ಇಲ್ರಿ. ಮತ್ ನಿನಗೆ ಮಕ್ಕಳು ಮರಿ ಮನ್ಯಾಗ ಹೆಂಡ್ರು ಮಕ್ಕಳು ನಿನಗೆ ಕಾಟ ಕೊಡ್ತಾರ ನಂದು ಯಾವ ಇಲ್ಲ. ಅವು ಮೂರು ಇಲ್ಲ ಅಂದ್ರೆ ನೀ ಅದಾನಿಕ್ಕಿಂತ ಅಂಬಾನಿಕ್ಕಿಂತ ದೊಡ್ಡವಪ್ಪ ಅಂತಂತಂದ. ಮುಖ್ಯವಾಗಿ ನಮಗೆ ಶ್ರೀಮಂತಿಕೆ ಬೇಕಾಗಿಲ್ಲ, ನೆಮ್ಮದಿ ಬೇಕಾಗೈತಿ, ರೋಗ ಇಲ್ಲದ ಬೇಕಾಗೈತಿ, ದುಡಿಯುವ ಧೈರ್ಯ ಬೇಕಾಗೈತಿ. ಆದ್ರಿಂದ ಅಜ್ಜನ ಒಂದೊಂದು ನುಡಿಯಲ್ಲಿ ನಾವು ದೇವರನ್ನ ಕಾಣ್ತಾ ಹೋಗೋಣ ಅಂತ ಹೇಳ್ತಾ ಇವತ್ತಿನ ಮೊದಲು ನಾನು ಮ- ಇವು ಬರ್ಕೊಳ್ಳಾರ್ದ ಹೇಳ್ತಿದ್ದೆ, ಈಗ ನಮ್ಗೆ ವಯಸ್ಸಾಗ್ಯಾವಲ್ಲ ನೆನಪು ಉಳಿಯಂಗಿಲ್ಲ ಅಂತೇಳಿ ಬರ್ಕೊಂಡ್ ಬಂದೀನಿ ನಾನು. ಒಬ್ಬ ಯೋಗಿ ಯಾರು ಅಂದ್ರೆ ಹಿಮಾಲಯದ ತಪ್ಪಲಲ್ಲಿ ಕುಳಿತು ತಪಸ್ಸು ಮಾಡಿದವನು ಯೋಗಿ ಅಲ್ಲ, ಅವನು ಗುರು ಅಲ್ಲ. ಈ ಮಾನವ ಕುಲವನ್ನು ಉದ್ಧರಿಸುವವನ ಯೋಗಿ ಆತ ಬಹು ಉಪಯೋಗಿ, ಲೋಕೋಪಯೋಗಿ ಅಂತ. ಆ ಲೋಕೋಪಯೋಗಿ, ಲೋಕವನ್ನು ಉದ್ಧಾರ ಮಾಡುವ ಯೋಗಿ ಮೊದಲಿಗರಾಗಿ ನಿಲ್ಲುವವರನ್ನ ಮೊಟ್ಟ ಮೊದಲ ಯೋಗಿ ಯಾರಪ್ಪ ಅಂದ್ರೆ ನಮ್ಮ ಭಾಗದ ಹೆಬ್ಬಳ್ಳಿ ಅಜ್ಜ. ಇಲ್ಲಿಗೆ ಬಂದ ಕೆಲವೊಂದು ಭಕ್ತರು ಅಂತಿರ್ತಾರ, ನಾವು ಕಂಡಾಪಟ್ಟಿ ದಿನ ಆತ್ರಿ ಉದ್ಧಾರನ ಆಗುವಲ್ವಿ, ಮನೆ ಮನೆ ಬಂದವ್ರು ಉದ್ಧಾರ ಆಗ ಹೋದ್ರು, ನಮ್ಮನ್ನ ಕಡೆಗಣಿಸಾಕತ್ತಾನ ಅಜ್ಜ ಅಂತ ಅಂತಿರ್ತಾರ. ಅವ್ರಿಗೊಂದು ಮಾತು ಹೇಳ್ತೀನಿ. ಈಗ ಹಾಲಿನ ಡೇರಿ ಒಳಗೆ ಹಾಲು ತರಕ್ ಹೋಗ್ತೀವಿ ನಾವು. ಒಂದೊಂದು ಮನ್ಯಾಗ ಹಾಲಿಂದ ಹಾಲು ಒಡೆದು ಬಿಡ್ತಾವು, ಉಳಿದವ್ರ ಮನ್ಯಾಗ ಒಡಿಲಿಲ್ಲ. ಯಾಕೆ ಅವ್ರ ಮನ್ಯಾಗ ಒಡೆದು ಅಂತಂದ್ರೆ ಆ ಕಾಸಿದಂತ ಪಾತ್ರೆ ಸ್ವಚ್ಛ ಆಗಿಲ್ಲ, ಅದಕ್ಕೆ ಆ ಹಾಲು ಒಡೆದು. ನಾ ಆ ಪಾತ್ರೆಯನ್ನ ಸ್ವಚ್ಛವಾಗಿ ಇಟ್ಟಾಗ ಹಾಲು ಒಡಿಲಿಲ್ಲ ಹೆಂಗೋ ಹಂಗ ನಮ್ಮ ಮನಸ್ಸನ್ನು ಪಾತ್ರೆಯನ್ನ ಚೆನ್ನಾಗಿ ಕಲ್ಮಶವಾಗಿ ಯಾವುದೇ ಕಾಮ ಕ್ರೋಧ ಲೋಭ ಮೋಹ ಇಲ್ಲದಂತ ಇದ್ವಿ, ಅವನಿಗೆ ಭಕ್ತಿ ಅಂತ ಅರ್ಪಿಸಿ ಬಂದ್ವಂದ್ರೆ ನಾವು ಉದ್ಧಾರ ಆಗೋದ್ರಲ್ಲಿ ಯಾವ ಸಂಶಯ ಇಲ್ಲ ಅಂತೇಳಿ ನಾನು ಈ ಮುಖಾಂತರ ಹೇಳ್ತೀನಿ. ನಂಬಿದವರನ್ನ ಕೃಪಾ ದೃಷ್ಟಿ ಬೀರ್ತಾನ, ಆತನ ನಂಬದ ಇದ್ರ ವಕ್ರ ದೃಷ್ಟಿಯನ್ನ ಬೀರ್ತಾನ. ಆದ್ರಿಂದ ಆತನ ಬೂದಿ ಎಂಬ ಅಂಗಾರವನ್ನ ಬಂಗಾರ ಅಂತ ಸ್ವೀಕರಿಸಿ ಆತನ ಕೃಪಾದೃಷ್ಟಿಗೆ ಪಾತ್ರರಾಗೋಣ. ಇನ್ನು ಉಳಿದ ಜೀವನ ದಿನಗಳನ್ನ ಆತನ ನಂಬಿಕೆಯನ್ನು ಪಡೆಯಲು ವಿನಿಯೋಗಿಸೋಣ ಅಂತ ಹೇಳ್ತಾ, ನನ್ನ ಮಾತಿನಲ್ಲಿ ಏನಾದರೂ ತಪ್ಪು ತಡೆಗಳಾದ್ರೆ ಇಲ್ಲಿ ಆಸೀನರಾಗಿರುವ ಹರಗುರು ಚರಮೂರ್ತಿಗಳ ಪಾದಕ್ಕೆ ಅರ್ಪಿಸಿ, ನಮ್ಮ ಅಜ್ಜನ ಭಕ್ತವೃಂದಕ್ಕೆ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಭಾರತ್.